ರೇಪಲ್ಲೆ ಎನ್ನುವ ಗ್ರಾಮದಲ್ಲಿ ಪಾಪಯ್ಯ ಎನ್ನುವ ರೈತನಿದ್ದ. ಪಾಪಯ್ಯನಿಗೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಇತ್ತು. ಒಂದು ದಿನ ಪಾಪಯ್ಯ ಹೊಲಕ್ಕೆ ಹೋಗುವ ಅವಸರದಲ್ಲಿ ತನ್ನ ಎಮ್ಮೆಯನ್ನು ಕಟ್ಟದೆ ಅದಕ್ಕೆ ಆಹಾರವನ್ನು ಕೊಡಲು ಕೂಡ ಮರೆತು ಹೋದ. ಸ್ವಲ್ಪ ಹೊತ್ತಲ್ಲೇ ಎಮ್ಮೆಗೆ ತುಂಬಾನೇ ದಾಹವಾಯಿತು. ಅದು ಹಸಿವಿನಿಂದ ಅಂಬಾ ಅಂಬಾ ಅಂತ ಪಾಪಯ್ಯನನ್ನು ಕರೆಯಿತು. ಎಷ್ಟು ಕರೆದ್ರೂ ಅಲ್ಲಿ ಯಾರು ಬರದ ಕಾರಣ ಎಮ್ಮೆಗೆ ದಾಹವಾಗಿ ಅದು ದೊಡ್ಡಿಯಿಂದ ಹೊರಗೆ ಬಂದು ದಾರಿಯಲ್ಲಿ ಇರುವ ಹುಲ್ಲನ್ನು ತಿಂತ ತಿಂತ ಅದು ಕಾಡಿನ ಒಳಗೆ ಹೋಯಿತು. ಹೀಗೆ ಆ ಎಮ್ಮೆ ಕಾಡಿನ ಒಳಗೆ ಹೋಗಿ ಹುಲ್ಲನ್ನು ಮೇಯ್ಕೊಂಡು ತನ್ನೊಳಗೆ ತಾನು ಹೀಗೆ ಹೇಳಿತು, ಆಹಾ, ಓಹೋ, ಈ ಅಡವಿಯಲ್ಲಿ ಇರುವಂತಹ ಹುಲ್ಲು ಎಷ್ಟೊಂದು ರುಚಿಯಾಗಿದೆ. ನನ್ನ ಯಜಮಾನ ಇಷ್ಟು ದಿನ ಯಾಕೆ ಇಷ್ಟು ಒಳ್ಳೆಯ ಹುಲ್ಲುಗಳನ್ನು ನನಗೆ ಕೊಡ್ಲೇ ಇಲ್ಲ? ಭವಿಷ್ಯ ಈ ರೀತಿ ಹೊರಗೆ ಬಂದು ಇಂಥ ಹುಲ್ಲನ್ನು ತಿನ್ನಲು ನನಗೆ ಅದೃಷ್ಟ ಇದೆ. ಹೀಗೆ ಆ ಎಮ್ಮೆ ತನ್ನ ಯಜಮಾನನನ್ನು ಮನಸ್ಸೊಳಗೆ ಬೈದುಕೊಂಡು ಅಲ್ಲಿರುವ ಹುಲ್ಲುಗಳನ್ನು ತಿಂದು ಹೊಟ್ಟೆಯನ್ನು ತುಂಬಿಸಿಕೊಂಡಿತು. ಹೀಗೆ ಆ ಎಮ್ಮೆ ಹೊಟ್ಟೆಯನ್ನು ತುಂಬಿಸಿಕೊಂಡು ತನ್ನ ಪ್ರಯಾಣವನ್ನು ಮುಂದುವರಿಸಿತು. ತನ್ನ ಮನೆಗೆ ಬರ್ತಾ ಇರುವಾಗ ಹೀಗೆ ಎಮ್ಮೆ ಸ್ವಲ್ಪ ದೂರ ಬಂದ ನಂತರ ಎಷ್ಟೇ ಪ್ರಯತ್ನ ಪಟ್ಟರೂ ತನ್ನ ದೊಡ್ಡಿಗೆ ಹೋಗುವಂತಹ ದಾರಿ ಗುರುತೇ ಸಿಗಲಿಲ್ಲ. ಆಗ ಎಮ್ಮೆಗೆ ಭಯ ಜಾಸ್ತಿಯಾಗಿ ತನ್ನೊಳಗೆ ತಾನೇ ಹೀಗೆ, ಇದು ಎಂಥ ಕಾಡಪ್ಪ, ಯಾವ ದಾರಿ ನೋಡಿದ್ರೂ ಒಂದೇ ರೀತಿನೇ ಇದೆ. ಹೀಗೆ ಇದ್ರೆ ನಾನು ಹೇಗೆ ನನ್ನ ಮನೆಗೆ ಹೋಗೋದು? ನನ್ನ ಯಜಮಾನ ನನ್ನ ಹುಡುಕಾಡ್ತಾ ಇರ್ತಾರೆ. ನಾನು ನನ್ನ ಮನೆಯನ್ನು ಬಿಟ್ಟು ಹೀಗೆ ಕಾಡಿಗೆ ಬಂದಿದ್ದೀನಿ ಅಂತ ಗೊತ್ತಾದ್ರೆ ನನ್ನ ಕೊಂದು ಬಿಡ್ತಾನೆ. ಎಷ್ಟು ಸಮಯ ಆದರೂ ನನ್ನ ಯಜಮಾನ ಹೊಲದಿಂದ ಮನೆಗೆ ಬರುವಷ್ಟರಲ್ಲಿ ನಾನು ನನ್ನ ಮನೆಗೆ ಹೋಗಿ ತಲುಪಬೇಕು. ಹೀಗೆ ಆ ಎತ್ತು ತನಗೆ ಯಾರಾದರೂ ಸಹಾಯ ಮಾಡ್ತಾರಾ ಅಂತ ರಸ್ತೆ ಇಡೀ ಅಂಬಾ ಅಂಬಾ ಅಂತ ಕರೆದುಕೊಂಡು ಹುಡುಕುತ್ತಾ ಬಂತು. ಹೀಗೆ ಕಿರುಚಿ ಕಿರುಚಿ ಅದರ ಗಂಟಲು ಒಣಗಿ ಹೋಗಿತ್ತು. ಹೀಗೆ ಆ ಎಮ್ಮೆ ಕೊಳಕ್ಕೆ ಹೋಗಿ ನೀರನ್ನು ಕುಡಿದು ಮತ್ತೆ ಅಂಬಾ ಅಂಬಾ ಅಂತ ಕಿರುಚಲು ಆರಂಭಿಸಿತು. ಹೀಗೆ ಅದೇ ಸಮಯದಲ್ಲಿ ನೀರು ಕುಡಿಯಲು ಬಂದಂತಹ ಸಿಂಹ ಆ ಎಮ್ಮೆ ಕಿರುಚಿಕೊಳ್ಳುವುದನ್ನು ನೋಡಿ ತನ್ನೊಳಗೆ ತಾನೇ ಹೀಗೆ ಹೇಳಿತು, ಅರೇ, ಏನಿದು ಶಬ್ದ? ಯಾವುದಾದರೂ ಬೇರೆ ಪ್ರಾಣಿ ಈ ಕಾಡಿಗೆ ಬಂದಿದೆಯಾ? ಹಬ್ಬಾ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಆ ಪ್ರಾಣಿ ನನ್ನನ್ನು ನೋಡಿ ತಿಂದು ಬಿಡುತ್ತೆ. ಅದಕ್ಕೇನೆ ತಕ್ಷಣ ಇಲ್ಲಿಂದ ಹಾರಿ ಹೋಗ್ಬೇಕು. ನೀರು ಬೇಕಾದ್ರೂ ಆಮೇಲೆ ಬಂದು ಕುಡಿಬೋದು.
ಹಾಗೆ ಯೋಚನೆ ಮಾಡಿ ಆ ಸಿಂಹ ಅಲ್ಲಿಂದ ಅದರ ಗುಹೆಗೆ ಓಡಿ ಹೋಯಿತು. ಅದನ್ನು ನೋಡಿ ಒಂದು ಕೋತಿ ನಗುತ್ತಾ ತನ್ನ ಮನಸ್ಸೊಳಗೆ ಹೀಗೆ ಹೇಳಿಕೊಂಡಿತು, <laughs> ಈ ಭಯಂಕರವಾದ ಸಿಂಹ ಏನೋ ಬೇರೆ ಪ್ರಾಣಿ ಬಂದಿದೆ ಅಂತ ಭಯದಿಂದ ಈ ಎಮ್ಮೆಯ ಶಬ್ದ ಕೇಳಿ ಓಡಿ ಹೋಯಿತು. ನಾನು ಇವಾಗ ಈ ಸಮಯವನ್ನು ಉಪಯೋಗಪಡಿಸಿಕೊಂಡು ಆ ಸಿಂಹದ ಜೊತೆ ಸ್ನೇಹವನ್ನು ಬೆಳೆಸಬೇಕು. ಆಗ ನಾನು ಬಹಳ ಸುಲಭದಿಂದ ಈ ಕಾಡಿಗೆ ಮಂತ್ರಿಯಾಗಬಹುದು. ಹೀಗೆ ಕೋತಿ ಯೋಚನೆ ಮಾಡಿ ಸಿಂಹನ ಗುಹೆಗೆ ಹೋಗಿ ಹೀಗೆ ಹೇಳಿತು, ಮಹಾರಾಜ, ನೀವು ಯೋಚನೆ ಮಾಡಿದ ಹಾಗೆ ಕೊಳದ ಬಳಿ ಬಂದ ಶಬ್ದ ದೊಡ್ಡ ಪ್ರಾಣಿದು ಅಲ್ಲ, ಅದು ಒಂದು ಎಮ್ಮೆ ಶಬ್ದ. ನೀವು ಚಿಂತೆ ಮಾಡದೆ ಕೊಳದ ಬಳಿ ಹೋಗಿ ನೀರನ್ನು ಕುಡಿದು ಬನ್ನಿ. ನಿನ್ನ ಮಾತನ್ನು ನಾನು ಹೇಗೆ ನಂಬೋದು ಕೋತಿ? ಹಾಗಾದ್ರೆ ನೀನೊಂದು ಕೆಲಸ ಮಾಡು, ನೀನು ಆ ಕೊಳದ ಬಳಿ ಹೋಗಿ ಅಲ್ಲಿರುವ ಎಮ್ಮೆಯನ್ನು ನನ್ನ ಬಳಿ ಕರೆದುಕೊಂಡು ಬಾ. ಆವಾಗ ನಾನು ನಿನ್ನ ನಂಬ್ತೀನಿ. ಹೀಗೆ ಕೋತಿಯ ಜೊತೆ ಸಿಂಹ ಹೇಳಿದಾಗ ಕೋತಿ ಸಿಂಹವನ್ನು ನಂಬಿಸಲು ಎಮ್ಮೆಯ ಬಳಿ ಹೋಯಿತು. ಏ ಎಮ್ಮೆ, ಕೇಳ್ಕೋ, ನಿನ್ನ ಸಿಂಹರಾಜ ಕರ್ಕೊಂಬರಕ್ ಕೇಳಿದಾರೆ. ಅಮ್ಮ, ಸಿಂಹನತ್ರನಾ? ನಾನ್ ಬರೋದಿಲ್ಲಪ್ಪ. ಭಯಪಡದೆ ಬಾ, ಅವರು ಈ ಕಾಡಿಗೆ ರಾಜ, ನಿನ್ನನ್ನು ಏನು ಮಾಡಲ್ಲ. ಅವರು ನಿನ್ನ ಮನೆಗೆ ದಾರಿಯನ್ನು ತೋರಿಸಿಕೊಡ್ತಾರೆ. ಹೀಗೆ ಕೋತಿ ಹೇಳಿದಾಗ ಯಾರಾದರೂ ಸಹಾಯ ಮಾಡಿದ್ರೆ ತನ್ನ ಮನೆಗೆ ಹೋಗ್ಬೋದು ಅಂತ ಎಮ್ಮೆ ಯೋಚನೆ ಮಾಡಿ ಕೋತಿ ಜೊತೆನೇ ಹೋಯಿತು. ಹೀಗೆ ಕೋತಿ ಸಿಂಹನ ಬಳಿ ಎಮ್ಮೆಯನ್ನು ಕರೆದುಕೊಂಡು ಹೋಗಿ ಅದರ ಸಂದೇಹವನ್ನು ತೀರಿಸಿತು. ಆ ನಂತರ ಆ ಸಿಂಹ ನೀರಿನ ಬಳಿ ಹೋಗಿ ತನ್ನ ದಾಹವನ್ನು ತೀರಿಸಿಕೊಂಡಿತು. ಆ ನಂತರ ಎಮ್ಮೆಯ ಸಮಸ್ಯೆಯನ್ನು ಕೇಳಿ ಪರಿಹಾರ ಹೇಳಿತು. ಇಲ್ಲಿ ನೋಡು ಎಮ್ಮೆ, ನಿನ್ನ ಗ್ರಾಮಕ್ಕೆ ಹೋಗುವ ದಾರಿಯನ್ನು ಕಂಡುಹಿಡಿದು ನಾನೇ ನಿನ್ನನ್ನು ಕರೆದುಕೊಂಡು ಹೋಗಿ ಬಿಡುತ್ತೇನೆ. ಅದುವರೆಗೆ ನೀನು ನನ್ನ ಜೊತೆನೇ ಈ ಗುಹೆಯಲ್ಲೇ ಇರು. ಹೀಗೆ ಸಿಂಹ ಒಳ್ಳೆ ಮನಸ್ಸಿನಲ್ಲಿ ಎಮ್ಮೆಗೆ ಆಶ್ರಯವನ್ನು ಕೊಟ್ಟಿತು. ಹೀಗೆ ಸ್ವಲ್ಪ ದಿನದಲ್ಲೇ ಎಮ್ಮೆಗೂ ಮತ್ತು ಸಿಂಹಕ್ಕೂ ಒಳ್ಳೆ ಸ್ನೇಹ ಕೂಡ ಬೆಳೆಯಿತು. ಇವರ ಸ್ನೇಹವನ್ನು ನೋಡಿ ಕೋತಿ ಹೀಗೆ ಹೇಳಿತು, ಈ ಎಮ್ಮೆಯನ್ನು ಕಾರಣ ತೋರಿಸಿ ನಾನು ಸಿಂಹದ ಜೊತೆ ಸ್ನೇಹ ಬೆಳೆಸಬೇಕು ಅಂದ್ರೆ ಈ ಎಮ್ಮೆ ಸಿಂಹದ ಜೊತೆ ಒಳ್ಳೆ ಸ್ನೇಹವನ್ನು ಬೆಳೆಸಿದೆ. ತಕ್ಷಣ ಇವರ ಮಧ್ಯೆ ದ್ವೇಷವನ್ನು ತರಬೇಕು. ಹೀಗೆ ಕೋತಿ ತೀರ್ಮಾನ ಮಾಡಿತು. ಹೀಗಿರುವಾಗ ಒಂದು ದಿನ ಸಿಂಹ ಎಮ್ಮೆಯ ಊರಿಗೆ ದಾರಿಯನ್ನು ಕಂಡುಹಿಡಿದು ಆ ವಿಷಯವನ್ನು ಎಮ್ಮೆಗೆ ಹೇಳಲು ಗುಹೆಯ ಬಳಿ ನಡ್ಕೊಂಡು ಹೋಗ್ತಾ ಇತ್ತು. ಆಗ ಕೋತಿ ಸಿಂಹನನ್ನು ನೋಡಿ ಹೀಗೆ ಹೇಳಿತು, ಮಹಾರಾಜ, ಆ ಎಮ್ಮೆ ನಿಮಗೆ ಮೋಸ ಮಾಡ್ತಿದೆ. ಅದೇನು ದಾರಿ ಮರೆತು ಈ ಕಾಡಿಗೆ ಬಂದಿಲ್ಲ.
ಅದಕ್ಕೆ ಪರಿಚಯ ಇರುವ ಸಿಂಹನನ್ನು ಈ ಕಾಡಿನ ರಾಜ ಮಾಡಬೇಕು ಅಂತ ಅದು ಈ ಕಾಡಿಗೆ ಬಂದಿದೆ. ನೀನು ಹೇಳಿದ್ನ ನಾನು ಯಾಕೆ ನಂಬಬೇಕು ಕೋತಿ? ನೀವು ಒಂದು ವಿಚಾರವನ್ನು ಗಮನಿಸಿದ್ರ ಪ್ರಭು? ಆ ಎಮ್ಮೆ ನಿಮ್ಮ ಗುಹೆಗೆ ಬಂದ ದಿನದಿಂದ ನನ್ನ ಮನೆಗೆ ಹೋಗುವ ದಾರಿ ಗೊತ್ತಾಯ್ತಾ ಗೊತ್ತಾಯ್ತಾ ಅಂತ ಪೀಡಿಸ್ತಾ ಇತ್ತು. ಆದ್ರೆ ಇವಾಗ ಅದನ್ನು ಮರೆತು ಬಿಟ್ಟಿದೆ. ಕೋತಿ ಸುಳ್ಳು ಮಾತುಗಳನ್ನು ಹೇಳಿ ಸಿಂಹವನ್ನು ನಂಬಿಸಿತು. ಆ ನಂತರ ಕೋತಿ ಎಮ್ಮೆಯ ಬಳಿ ಹೋಗಿ ಸಿಂಹದ ಮೇಲೆ ಚಾಡಿಯನ್ನು ಹೇಳಿತು. ಏ ಎಮ್ಮೆ, ನಿನ್ನ ಆ ಸಿಂಹರಾಜ ಮೋಸ ಮಾಡಿದ್ದಾರೆ. ಇಷ್ಟು ದಿನ ನಿನ್ನ ಜೊತೆ ಸ್ನೇಹವನ್ನು ಬೆಳೆಸಿ ನಿನ್ನನ್ನು ನಂಬಿಸಿ ಆ ನಂತರ ನಿನ್ನನ್ನು ಕೊಂದು ತಿನ್ಬೇಕು ಅಂತ ಕಾಯ್ತಾ ಇದ್ದಾರೆ. ಹೀಗೆ ಕೋತಿ ಎಮ್ಮೆಗೂ ಕೂಡ ಸುಳ್ಳನ್ನು ಹೇಳಿ ಅಲ್ಲಿಂದ ಹೊರಟೋಯ್ತು. ಸಿಂಹ ಗುಹೆ ಬಳಿ ಬಂದಾಗ ಎಮ್ಮೆ ಕೋಪದಿಂದ ಹೀಗೆ ಹೇಳಿತು. ಛೀ, ನೀನಿಷ್ಟು ಮೋಸಗಾರ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಇಷ್ಟು ದಿನ ವೀರವಾಗಿ ಬೇಟೆಯಾಡಿ ಪ್ರಾಣಿಗಳನ್ನು ತಿನ್ನುವ ಸಿಂಹವನ್ನು ನೋಡಿದ್ದೀನಿ. ನಿನ್ನ ಹಾಗೆ ಮೋಸ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳುವ ಸಿಂಹವನ್ನು ಇವಾಗನೇ ನೋಡ್ತಾ ಇದ್ದೀನಿ. ಏಯ್ ಎಮ್ಮೆ, ಮಾತನ್ನು ಸರಿಯಾಗಿ ಮಾತನಾಡು. ಮೋಸಗಾರ ಯಾರು ಅಂತ ನನಗೆ ಇವಾಗ ಗೊತ್ತಾಯಿತು. ಅದು ಮಾತ್ರ ಅಲ್ಲ, ನೀನು ಈ ಕಾಡಿಗೆ ಯಾಕೆ ಬಂದಿದ್ದೀಯಾ ಅಂತ ನನಗೆ ಕೂಡ ಗೊತ್ತಾಯಿತು. ನಿನ್ನ ನಾಟಕ ಬಯಲಾಯಿತು ಅಂತ ನನ್ನ ಹೀಗೆ ಮೋಸಗಾರ ಅಂತ ಹೇಳ್ತಾ ಇದ್ದೀಯಾ? ಇರು, ನಿನಗೆ ನಾನು ಬುದ್ಧಿ ಕಲಿಸ್ತೀನಿ. ಹೀಗೆ ಅವರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಇಬ್ಬರು ಜಗಳವನ್ನು ಮಾಡಲು ಆರಂಭಿಸಿದ್ರು. ಎಮ್ಮೆ ತನ್ನ ದೊಡ್ಡ ದೊಡ್ಡ ಕೊಂಬಿನಿಂದ ಸಿಂಹವನ್ನು ಗಾಯಗೊಳಿಸಿತು. ಸಿಂಹ ಕೂಡ ತನ್ನ ಉದ್ದವಾದ ಉಗುರಿನಿಂದ ಎಮ್ಮೆಯನ್ನು ಗಾಯಗೊಳಿಸಿತು. ಹೀಗೆ ತುಂಬ ಹೊತ್ತು ಇವರ ನಡುವೆ ನಡೆದ ಜಗಳದಿಂದ ಎಮ್ಮೆ ಸಾವನ್ನಪ್ಪಿತು. ಹೀಗೆ ಸಿಂಹ ಎಮ್ಮೆಯ ಬಗ್ಗೆ ಎಲ್ಲ ವಿಷಯವನ್ನು ಹೇಳಿ ತನಗೆ ಸಹಾಯ ಮಾಡಿದ ಕೋತಿಗೆ ಮಂತ್ರಿಯ ಪದವಿಯನ್ನು ಕೊಟ್ಟಿತು. ಈ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕಾದ ನೀತಿ ಏನಂದ್ರೆ, ಇನ್ನೊಬ್ಬರ ಮಾತು ಕೇಳಿ ನಾವು ತೀರ್ಮಾನವನ್ನು ತೆಗೆದುಕೊಳ್ಳಬಾರದು ಅಂತ. ಎಮ್ಮೆ ಕೋತಿಯ ಮಾತನ್ನು ಕೇಳಿ ಸಿಂಹದ ಜೊತೆ ಜಗಳವಾಡಿ ಸಿಂಹದ ಕೈಯಿಂದ ಮರಣವನ್ನು ಹೊಂದಿತೇ ಹೊರತು ತನ್ನ ಊರಿಗೆ ಹೋಗುವ ಅವಕಾಶವನ್ನು ಕೂಡ ಕಳೆದುಕೊಂಡಿತು. ನೀವು ಕೂಡ ಇದೇ ರೀತಿ ನೀತಿ ಕಥೆಗಳನ್ನು ಪುನಃ ನೋಡಲು ಇವಾಗಲೇ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.